ವಿದ್ಯಾರ್ಥಿಗಳುಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿಸಾಧನೆ ಮಾಡಬೇಕು. ವಿನಯವಂತಿಕೆ, ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು ಎಂದು ಮೈಸೂರಿನ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶರಾದ ಟಿ.ಗೋವಿಂದಯ್ಯ ಮನವಿ ಮಾಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಪೂರ್ವ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಆಯೋಜಿಸಿದ್ದ ಜ್ಞಾನಾಂಕುರ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂದಿನ ಮಕ್ಕಳೇ ನಾಳಿನ ಭವ್ಯ ಭಾರತ ದೇಶದ ನಾಗರಿಕರಾದ್ದರಿಂದ ಮಕ್ಕಳಿಗೆ ಬಾಲ್ಯದಿಂದಲೇ ಉತ್ತಮವಾದ ಸಂಸ್ಕಾರ, ವಿನಯವಂತಿಕೆ ಹಾಗೂ ಮಾನವೀಯ ಮೌಲ್ಯಗಳ ಉತ್ತಮವಾದ ಸಂಸ್ಕಾರವನ್ನು ನೀಡಿ ಸಜ್ಜುಗೊಳಿಸಲು ಅಕ್ಷರಾಭ್ಯಾಸ ಕಾರ್ಯಕ್ರಮವು ವರದಾನವಾಗಿದೆ. ಈ ದಿಕ್ಕಿನಲ್ಲಿ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಗುರುಕುಲ ಪದ್ಧತಿಯ ಮಾದರಿಯಲ್ಲಿ ತಾಯಿ ಶಾರದೆಯ ಕೃಪೆಯು ದೊರೆಯುವಂತೆ ಮಾಡಲು ಜ್ಞಾನಾಂಕುರ ಕಾರ್ಯಕ್ರಮವು ವರದಾನವಾಗಿದೆ ಎಂದು ನ್ಯಾಯಾಧೀಶ ಗೋವಿಂದಯ್ಯ ಅಭಿಮಾನದಿಂದ ಹೇಳಿದರು. ಬಿಜಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಎನ್ ರಾಮಕೃಷ್ಣೇಗೌಡ ಮಾತನಾಡಿ, ಇಂದಿನ ಸಮಾಜಕ್ಕೆ ಮಾನವೀಯ ಮೌಲ್ಯಗಳನ್ನು ಹೊಂದಿರುವ ಯುವಜನರ ಅವಶ್ಯಕತೆ ಇದೆ. ನಾವು ನಮ್ಮ ಮಕ್ಕಳಿಗಾಗಿ ಹಣ, ಅಂತಸ್ತು ಹಾಗೂ ಆಸ್ತಿ ಸಂಪಾದನೆ ಮಾಡಿ ಕೂಡಿಡುವ ಬದಲಿಗೆ ನಮ್ಮ ಮಕ್ಕಳಿಗೆ ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯನ್ನ ಕೊಡಿಸಿ ನಮ್ಮ ಮಕ್ಕಳನ್ನೇ ಸಮಾಜಕ್ಕೆ ಆಸ್ತಿಯಾಗಿ ಕೊಡುಗೆ ನೀಡುವ ಸಂಕಲ್ಪ ಮಾಡಬೇಕು ಎಂದು ಮನವಿ ಮಾಡಿದರು. ಹಿರಿಯ ರಾಜಕೀಯ ಮುತ್ಸದ್ದಿಗಳಾದ ಬಿಎಲ್ ದೇವರಾಜು, ಬಿ ನಂಜಪ್ಪ, ವಕೀಲರ ಸಂಘದ ಅಧ್ಯಕ್ಷ ನಾಗೇಗೌಡ, ನೋಟರಿಗಳಾದ ವಿಜಯಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶೀಳೆನೆರೆ ಅಂಬರೀಷ, ತಾಲೂಕು ಕಸಾಪ ಮಾಜಿ ಅಧ್ಯಕ್ಷ ಹರಿಚರಣ್ ತಿಲಕ್, ಪುರಸಭೆ ಮಾಜಿ ಅಧ್ಯಕ್ಷ ಕೆಬಿ ಮಹೇಶ್, ಬಸ್ ಸಂತೋಷ್ ಕುಮಾರ್, ಟೈಲರ್ ದಿನೇಶ್, ಪ್ರಾಂಶುಪಾಲ ಪ್ರಸಾದೇಗೌಡ, ರಾಮಚಂದ್ರ ಸೇರಿದಂತೆ ಮಕ್ಕಳ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Bureau report doctor KR Neelakantha, Krishnarajapete, Mandya.
ಮಾರ್ಗದರ್ಶನಗಳನ್ನು ನೀಡಿದ್ರು. ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಪ್ಪ ಅಂದ್ರೆ, ನಿಮ್ಮ ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡಿಸಿದ್ರಿ, ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸ್ತೀರಿ. ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ವಿದ್ಯಾಭ್ಯಾಸವನ್ನು ಕಲಿಸೋದು, ಅಂಕಪಟ್ಟಿಯನ್ನು ತಗೊಂಡು ಪದವಿ ತಗೊಳ್ಳೋದು ಅಷ್ಟೇ ವಿದ್ಯಾಭ್ಯಾಸ ಅಲ್ಲ. ತಂದೆ ತಾಯಿಗಳಾದ ನೀವು, ಪೋಷಕರಾದ ನೀವು ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನ ಮತ್ತೆ ಹಿರಿಯರಿಗೆ ಗೌರವ ಕೊಡೋದನ್ನ, ಪೂಜ್ಯರಿಗೆ ನಮಸ್ಕರಿಸೋದನ್ನ, ಮತ್ತೆ ಸಮಾಜದಲ್ಲಿ ಇತರರಿಗೆ, ಅಸಹಾಯಕರಿಗೆ ಸಹಾಯ ಮಾಡೋದನ್ನ ಮೊದಲು ಕಲಿಸ್ಬೇಕು. ಇಂಥ ಗುಣಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸಿದ್ರೆ ನಿಮಗೆ, ನಿಮ್ಮ ಮನೆಗೆ ಒಳ್ಳೆಯ ಹೆಸರು ಬರ್ತದೆ. ಸಣ್ಣ ಒಂದು ಉಪಕಥೆಯನ್ನು ಹೇಳ್ತಾ ನಿಮಗೆ ಈ ದಿನದ ಮಹತ್ವವನ್ನು ತಿಳಿಸ್ತೀನಿ. ಒಬ್ಬ ಅಪ್ಪ ಅಮ್ಮ ಸಂತೆಗೆ ಹೋಗಿದ್ರಂತೆ. ಸಂತೆ ಹೋಗ್ಬೇಕಾದ್ರೆ ತಮ್ಮ ಮಗನ್ನ ಹೆಗಲ ಮೇಲೆ ಕುಣಿಸ್ಕೊಂಡು ಸಂತೆ ಎಲ್ಲ ಸುತ್ತಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಅಜ್ಜಿ ತಲೆ ಮೇಲೆ ಮಾರಣ್ಣನ್ನ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಮಗು ಒಂದು ಮಾರಣ್ಣನ್ನ ಕೈಲಿ ಎತ್ಕೋತಂತೆ.
ಆ ಮಗು ಮಾವಿನ ಕೈಲಿ ಎತ್ಕೊಂಡು ಮನೆಗೆ ಹೋದ್ಮೇಲೆ ಅಪ್ಪ ಅಮ್ಮ ನೋಡ್ತಾರೆ, ಮಗು ಕೈಲಿ ಮಾವಿನ ಇದೆ. ಮಾವಿನ ಇದ್ದಾಗ ನೋಡಿ ಖುಷಿಗೊಂಡು, ಎರಡು ಕೈ ಇತ್ತಲ್ಲ, ಎರಡು ಕೈಲಿ ಯಾಕೆ ಮಾವಿನ ಎತ್ಕೊಳ್ಳ, ಒಂದೇ ಒಂದು ಕೈಯಲ್ಲಿ ಮಾವಿನ ಎತ್ಕೊಂಡಿದ್ಯಾ, ಎರಡು ಕೈಲಿ ಎತ್ಕೊಂಡಿದ್ರೆ ತುಂಬಾ ಅನುಕೂಲ ಆಗ್ತೈತಲ್ಲ ಅಂತ ಮಗುನ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಆ ಮಗುನ ಕಳ್ಳತನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಜೀವನದಲ್ಲಿ ಆ ಮಗ ವಿದ್ಯಾಭ್ಯಾಸ ಕಡೆ ಗಮನ ಕೊಡದಲೆ ಮುಂದೆ ದರೋಡೆಕೋರನಾಗಿ ಕಳ್ಳತನ ಮಾಡೋದನ್ನ, ಸುಲಿಗೆ ಮಾಡೋದನ್ನೇ ಅಭ್ಯಾಸ ಮಾಡ್ಕೊತಾನೆ. ಕೊನೆಗೊಂದಿನ ಆತ ಹೀನವಾದ ಕೃತ್ಯವನ್ನು ಮಾಡಿ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಪಟ್ಟಾಗ ಅವನಿಗೆ ನೇಣಾಕ್ಬೇಕು, ನಿನ್ನ ಕೊನೆ ಆಸೆ ಏನಪ್ಪ ಅಂತ ಕೇಳಿದಾಗ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಕೇಳ್ಕೊತಾನೆ ನಮ್ಮ ಮಗ. ಅಪ್ಪ ಅಮ್ಮನ ನೋಡ್ಬೇಕು ಅಂತ ಕೇಳ್ಕೊಂಡಾಗ ಜೈಲರ್ ಅವರು ಪೊಲೀಸರು ಅನ್ಕೋತಾರೆ, ಮೋಸ್ಟ್ಲಿ ಅವ್ರ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಬೇಕು ಅಂತ ಅನ್ಸ್ಕೊಂಡಿರ್ಬೇಕು, ಕರ್ಸ್ರಪ್ಪ ಅಪ್ಪ ಅಮ್ಮನ ಅಂತ ಕರೆಸಿ ಅವ್ನ ಮುಂದೆ ಬಿಡ್ತಾರೆ. ಆಗ ಹುಡುಗ ಏನ್ ನೇಣಿಗೆ ಶರಣಾಗಬೇಕು, ಹುಡುಗ ಅಪ್ಪ ಅಮ್ಮನ ಕೆನ್ನೆಗೆ ಹೊಡಿತಾನೆ. ನೀವು ನಾನು ಚಿಕ್ಕ ಹುಡುಗ ಆಗಿದ್ದಾಗ ಮಾವಿನ ಎತ್ಕೊಂಡಾಗ ನನ್ನನ್ನು ಪ್ರೋತ್ಸಾಹ ಮಾಡಿ ಕಳ್ಳನಾಗೋದಕ್ಕೆ ದರೋಡೆಕೋರನಾಗಿ ನೀವು ನನ್ನ ಪ್ರೋತ್ಸಾಹ ಮಾಡಿದ್ರಿ, ಅವತ್ತು ನನಗೇನಾದ್ರು ಕೆನ್ನೆಗೆ ಹೊಡೆದು ಇದು ತಪ್ಪು, ಇಂಥ ಕೆಲಸ ಎಲ್ಲ ಮಾಡಬಾರ್ದು, ಇದು ಬೇರೆಯವ್ರಿಗೆ ಅನ್ಯಾಯ ಮಾಡೋದು ಅಥವಾ ಬೇರೆಯವ್ರಿಗೆ ನಷ್ಟ ಉಂಟು ಮಾಡೋದು ಅಂತ ನನಗೆ ತಿಳಿವಳಿಕೆ ಹೇಳಿದ್ರೆ ನಾನು ಇವತ್ತು ದರೋಡೆಕೋರನ ಆಗ್ತಿರ್ಲಿಲ್ಲ ಅಥವಾ ಶಿಕ್ಷೆಗೆ ಒಳಪಡ್ತಿರ್ಲಿಲ್ಲ. ಆದ್ರಿಂದ ನೀವು ನಾನು ದರೋಡೆಕೋರನ ಕಾರಣ ಆದ್ರಿ ಅಂತ ಆ ಮಗು ಅಪ್ಪ ಅಮ್ಮನ ದೂಷಿಸ್ತಾಳೆ. ಆದ್ರಿಂದ ತಂದೆ ತಾಯಿಗಳು ತಾವು ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ನಾವು ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸೋದಲ್ಲ, ಸ್ಕೂಲು ಕಳಿಸ್ಬೇಕು. ಜೊತೆಗೆ ಮನೆಯಲ್ಲಿ ಕಲಿಯುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ಕಲಿಯುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಕ್ಕಳು ಅವರಷ್ಟಕ್ಕೆ ಅವರೇ ಕಲ್ತ್ಕೊಂಡು ಹೋಗ್ತಾರೆ. ನಾವು ನೋಡ್ತೀವಿ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಒತ್ತಾಯ ಮಾಡಿ ಸ್ಕೂಲ್ ಕಳಿಸ್ತಾರೆ, ಅದು ಬೇಡ. ಮಕ್ಕಳನ್ನ ಪ್ರೀತಿಯಿಂದ ಶಾಲೆಗೆ ಕಳಿಸಿ ಮಗುವಿಗೆ ಸ್ಕೂಲ್ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಒಳ್ಳೆಯ ಒಂದು ಮನೋಭಾವನೆ ಇರಲಿ. ಆಗ ಮಕ್ಕಳು ಆಡ್ತಾ ನಲಿತಾ ಕುಣಿತಾ ಕಲಿತಾರೆ. ಆಗ ಆ ಮಕ್ಕಳು ಕಲಿತ್ರೆ ನಿಮಗೂ ಕೂಡ ಮತ್ತೆ ನಿಮ್ಮೂರಿನ ಹೆಸರನ್ನು ಕೂಡ ಮುಂದಕ್ಕೆ ತರ್ತಾರೆ, ಅಥವಾ ಅವ್ರು ಕಲಿತ ಸಂಸ್ಥೆಗೂ ಕೂಡ ಉತ್ತಮವಾದ ಹೆಸರು ತರ್ತಾರೆ. ಆದ್ರಿಂದ ಇವತ್ತೇನು ಅಕ್ಷರಾಭ್ಯಾಸ ಮಾಡಿಸಿದ್ರಿ ನಮ್ಮ JN Ramakrishna ಗುರುಗಳು ಅವರ ಸಮ್ಮುಖದಲ್ಲಿ ಅಭ್ಯಾಸ ಮಾಡಿಸಿರೋದು ನಿಜವಾಗ್ಲೂ ನಿಮ್ಮ ಮಕ್ಕಳು ಪೂರ್ಣ ಪ್ರಮಾಣದ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡ್ತಾರೆ ಮತ್ತು ಸಮಾಜಕ್ಕೆ ಉತ್ತಮವಾದ ಪ್ರಜೆಗಳಾಗ್ತಾರೆ. ಆದ್ರಿಂದ ನೀವು ಒಂದೇ ಒಂದು ಕೆಲಸ ಮಾಡ್ಬೇಕೇನಪ್ಪ ಅಂದ್ರೆ ಆ ಮಕ್ಕಳಿಗೆ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡಿದ್ರೆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಕಲ್ತ್ಕೊಂಡು ಹೋಗ್ತಾರೆ. ಆದ್ರಿಂದ ಈ ಕಾರ್ಯಕ್ರಮದ ಪೂರ್ಣ ಪ್ರಯೋಜನ ನಿಮಗೆ ಸಿಗ್ಲಿ, ನಿಮ್ಮ ಮಕ್ಕಳಿಗೆ ಸಿಗ್ಲಿ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮುಗಿಸ್ತೀನಿ. ನಮಸ್ಕಾರ.
ಒಂದು ದೂರನ್ನು ಹೇಳ್ತಾರೆ, ಸರ್ ಈ ಕಾಲದ ಮಕ್ಕಳು ಭಾಳ ಕಷ್ಟ ಸರ್, ಒಲೆ ಚೇಷ್ಟೆ ಸರ್, ಭಾಳ ತುಂಟರು ಸರ್ ಅಂತ ಹೇಳ್ತಾರೆ. ಅಂದರೆ ನೀವು ನೆನ್ಪಿಟ್ಕೊಳ್ಳಿ, ನಮ್ಮ ಕಾಲದಲ್ಲಿ ಬೆಳೀತಿದ್ದಂಥ ಆ ಪರಿಸರಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಇವತ್ತಿನ ಮಕ್ಕಳು ತುಂಬ ಬುದ್ಧಿವಂತರು, ತುಂಬ ಜಾಣರು. ಈ ಜನರೇಷನ್ ತುಂಬ ಮುಂದುವರೆದಿದೆ. ನಮ್ಗೆ 10ನೇ ತರಗತಿಗೆ ಬಂದರೂ ಕೂಡ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪರಿಜ್ಞಾನ ನಮಗಿರಲಿಲ್ಲ. ಆದರೆ ಇವತ್ತಿನ ಒಂದು LKG ಮಗುಗೆ ನೀವೇನಾದ್ರು ಅಳು ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೊಬೈಲ್ ಕೊಟ್ಟರೆ ಸಾಕು, ವಿತಿನ್ ಸೆಕೆಂಡ್ ನಿಲ್ಲಿಸ್ಬಿಡುತ್ತೆ.
ಇದ್ರ ಜೊತೆಗೆ ಇನ್ನೂ ಮುಂದುವರೆದ್ರೆ ಬಹುಶಃ ಆ ಮಗು ನಿಮ್ಮ ಮೊಬೈಲ್ ಆಪರೇಟ್ ಮಾಡೋದು ನಿಮಗೆ ಬರೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಅಷ್ಟು ಜನರೇಷನ್ ಬೆಳೆದಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ನಾವು ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ, ಬಹುಶಃ ಎಲ್ಲ ಪೋಷಕರು ಇವತ್ತು ಭಾಗವಹಿಸಿದ್ರಿ, ಈ ಪೂಜೆನಲ್ಲಿ ನೀವು ಭಾಗವಹಿಸಿದ್ರಿ, ನೋಡಿದ್ರಿ, ಇದು ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಅರಿವಾಗಿದೆ. ಇದಾದ ಕ್ಷಣ ಮನೆಯಲ್ಲಿ ಮಕ್ಕಳುಗಳನ್ನ ಗೋವಿಂದಯ್ಯ ಸಾಹೇಬ್ರು ಅದಕ್ಕೆ ಚೆನ್ನಾಗಿ ಹೇಳಿದ್ರು, ಶಾಲೆಗೆ ಫೀಸ್ ಕಟ್ಟಿದ್ವಿ, ಶಾಲೆ ಕಳಿಸಿದ್ವಿ, ಅದು ಮೇಡಮ್ ಕೆಲಸ, ಮ್ಯಾನೇಜ್ಮೆಂಟ್ ಕೆಲಸ ಅಂತ ಅನ್ನೋ ಪರಿಸ್ಥಿತಿ ಆಗ್ಬಾರ್ದು. ನಮಗೆ 10 ಗಂಟೆಗೆ ಮಗು ಬರುತ್ತೆ, ಸಂಜೆ 4 ಗಂಟೆಗೆ ನಿಮ್ಮ ಮನೆ ಕಳಿಸ್ಬಿಡ್ತೀವಿ. ಆದ್ರೆ ಹೆಚ್ಚು ಸಮಯ ಮಗು ಇರೋದು ನಿಮ್ಮ ಹತ್ರ. ಮಗು ಏನ್ ಕಲಿತು ಇವತ್ತು, ಏನ್ ಮಾಡಿದೆ, ಏನ್ ಅಭ್ಯಾಸ ಆಯ್ತು, ಅಥವಾ ಏನ್ ಮುಂದಿನ ದಿನಗಳಲ್ಲಿ ಹೋಮ್ವರ್ಕ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಸಣ್ಣ ಜ್ಞಾನ ನಿಮ್ಗೆ ಇದ್ಬಿಟ್ರೆ ಮಗುವಿನ ಸರ್ವತೋಮುಖ ಬೆಳವಣಿಗೆಯನ್ನ ನಾವು ಹೆಚ್ಚು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಎಲ್ಲ ಪೋಷಕರು ಕೂಡ ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ ಕೇರ್ ಇಟ್ಕೊಳ್ಳಿ. ಬರೀ ಶಾಲೆ ಕಟ್ ಫೀಸ್ ಕಟ್ಟಿದ ತಕ್ಷಣ ನಮಗೆ ತೃಪ್ತಿ ಆಗೋದಿಲ್ಲ, ಇದು ಫಾಲೋ ಅಪ್ ಆಗ್ಬೇಕು. ಎಷ್ಟು ಕಲ್ತಿದ್ದಾನೆ, ಎಷ್ಟು ಬಿಟ್ಟಿದ್ದಾನೆ. ಒಂದ್ ವೇಳೆ ಆ ಮಗು ಒಂದು ವಾರ ಆದ್ರೂ ಏನು ಕಲಿಲ್ಲ ಅಂದ್ರೆ ತಕ್ಷಣ ನೀವು ಬಂದು ಆ ಮೇಡಮಿಗೆ ಕೇಳ್ಬೇಕು, ಅಥವಾ ಹೆಡ್ ಆಫ್ ಇನ್ಸ್ಟಿಟ್ಯೂಷನ್ ಕೇಳ್ಬೇಕು, ನೋಡಿ ಮೇಡಮ್ ಇಷ್ಟು ದಿವಸ ಆಗಿದೆ, ಯಾಕೋ ನಮ್ಮ ಮಗು ಕಲಿತಾ ಇಲ್ಲ, ಬಹುಶಃ ಏನಾಗಿದೆ ಹೇಳಿ ಅಂತ ಹೇಳಿ. ಆವಾಗ ಅವರು ನಿಮ್ ಜೊತೆ ಕೈ ಜೋಡಿಸ್ತಾರೆ, ನೀವು ಕೂಡ ಮನೆಯಲ್ಲಿ ಅಭ್ಯಾಸಶೀಲರಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಅನುಮತಿ ಕೊಟ್ಟಿದ್ರಿಂದ ಬಹುಶಃ ನಾನು ಗೋವಿಂದ ಸಾಹೇಬ್ರಿಗೆ ಒಂದು ಕೃತಜ್ಞತೆಯನ್ನು ಹೇಳಲೇಬೇಕು. ಬಹುಶಃ ಅವ್ರಿಗೆ ಇವತ್ತು ರಜೆ ಇಲ್ಲ, ನೆನಪಿರ್ಲಿ. ನಾನು ಸುಮ್ಮನೆ ಅವ್ರಿಗೆ ಫೋನ್ ಮಾಡಿದಾಗ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಒಂದೊಂದು ಕಡೆಗೆ ಒಬ್ಬೊಬ್ಬ ಗೆಸ್ಟನ್ನು ಕರೆಸ್ತಾ ಇದ್ದೆ. ನೆನ್ನೆಗೆ ನಾನು ಚಂದ್ರಪ್ರಭಾನ್ ಕರೆಸಿದ್ದೆ, ಹಾಸ್ಯ ಕಲಾವಿದನ. ಇನ್ನೊಂದು ದಿವಸಕ್ಕೆ ಹನುಮಂತನ್ ಕರೆಸಿದ್ದೆ ನಾನು. ನಿಮ್ಗೆ ಗೊತ್ತಿಲ್ಲ, ಕುರಿ ಕಾಯ್ತಿದ್ದಂತ ಹನುಮಂತ ಹಾವೇರಿ ಹುಡುಗ, ಅವನನ್ನ ಪೋಷಕರ ಮುಂದೆ ಕರೆದು ಒಂದು ನಾಲ್ಕು ಮಾತಾಡಿಸ್ದೆ. ಯಾಕೆ ಈ ತರ ನಾನು ಕರೆಸ್ದೆ ಅಂತ ಹೇಳಿದ್ರೆ, ಅವನು ಯಾವ ಶಾಲೆ